ಸೊ ಹೀಗೆ ಸೊಪ್ಪು ತರಕಾರಿಗಳ ವಿಚಾರಕ್ಕೆ ಬಂದಿದ್ದೆ ಆದಲ್ಲಿ, ಅದರಲ್ಲೂ ಸೊಪ್ಪಿನ ವಿಚಾರಕ್ಕೆ ನಾವು ಬಂದಿದ್ದೆ ಆದಲ್ಲಿ, ಸೊ ನಮಗೆ ಅಡಿಯಿಂದ ಮುಡಿವರೆಗೆ ಹೇಳ್ತಾ ಹೋಗ್ತೀನಿ. ನಮಗೆ ಶಿರಸ್ಸಿನ ಒಂದು ಆರೋಗ್ಯ ಚೆನ್ನಾಗಿರಬೇಕು, ತಲೆಯಲ್ಲಿ ಕೂದಲು ಚೆನ್ನಾಗಿ ಬರಬೇಕು, ದೃಷ್ಟಿ ಚೆನ್ನಾಗಿರಬೇಕು, ದೃಷ್ಟಿಯಲ್ಲಿ ದೋಷ ಆಗಬಾರ್ದು, ಹಾಗೆ ಕಣ್ಣಿನ ಪೊರೆ ಬೇಗ ಬರಬಾರ್ದು, ಕಣ್ಣು ಮಂಜಾಗುವಂಥದ್ದಿರಲಿ, ಸ್ಟಾರ್ ಸ್ಟಾರ್ ಥರ ಬರುವಂಥದ್ದಾಗಿರಲಿ, ತಲೆನೋವು, ಅರೆ ತಲೆನೋವು ಬರೋ ಇಂತಹ ವಿಚಾರಗಳು ಬಂದಾಗ ನಾವು ಹೆಚ್ಚಾಗಿ ಬಳಸಬೇಕಾಗಿರುವಂತಹ ಸೊಪ್ಪು ಯಾವುದಪ್ಪ ಅಂತಂದರೆ ಪಾಲಕ್ ಸೊಪ್ಪು. ಈ ಪಾಲಕ್ ಸೊಪ್ಪಿನಲ್ಲಿ ಇರುವಂತಹ ಸೂಕ್ಷ್ಮ ಪೋಷಕ ಸತ್ವಗಳು ಸೊ ನಮಗೆ ಅತಿ ಹೆಚ್ಚು ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಸೊ ಹಾಗೆ ಕಣ್ಣಿನ ಆರೋಗ್ಯ ಅಂತ ಬಂದಾಗ ಹೊನಗೊನೆ ಸೊಪ್ಪು ಅಂತ ಬರುತ್ತೆ. ಅದು ಎರಡು ರೀತಿಯದ್ದಾಗಿರುತ್ತೆ. ಒಂದು ಪಿಂಕಿಶ್ ಕಲರಲ್ಲಿರುತ್ತೆ, ಇನ್ನೊಂದು ಗ್ರೀನಿಶ್ ಕಲರಲ್ಲಿರುತ್ತೆ. ಅದು ಬಿಳಿ ಕಲರ್ ಹೂವನ್ನು ಕೂಡ ಬಿಡ್ತಿರುತ್ತೆ. ಈ ಸೊಪ್ಪನ್ನು ನಾವು ಸೇವನೆ ಮಾಡೋದ್ರಿಂದ ಅದರಲ್ಲಿ ವಿಟಮಿನ್ ಇ ಮತ್ತು ವಿಟಮಿನ್ ಎ ಚೆನ್ನಾಗಿರೋದ್ರಿಂದ ನಮ್ಮ ದೃಷ್ಟಿದೋಷಕ್ಕೆ ಮತ್ತು ಕೂದಲಿನ ಬೆಳವಣಿಗೆಗೆ ಹೆಚ್ಚು ಫಲಪ್ರದವಾಗಿ ನಮಗೆ ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಈ ಪೋಷಕ ಸತ್ವಗಳು ನಮಗೆ ಅತ್ಯವಶ್ಯಕವಾಗಿ ಬೇಕಾಗಿರುತ್ತೆ. ಇನ್ನು ಮೆದುಳಿನ ಆರೋಗ್ಯಕ್ಕೆ ಪಾಲಕ್ ಸೊಪ್ಪು, ಅದರಲ್ಲಿ ಒಮೆಗಾ ಕಂಟೆಂಟ್ ಚೆನ್ನಾಗಿರುತ್ತೆ. ಜೊತೆಗೆ ಸೊ ಅದರಲ್ಲಿ ಇರ್ತಕ್ಕಂಥ ವಿಟಮಿನ್ ಎ ಅಂಶ ನಮಗೆ ಹೆಚ್ಚು ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇವುಗಳಲ್ಲಿ ನಾ ಹೆಚ್ಚಿನ ನಾರಿನಂಶವೂ ಕೂಡ ನಮಗೆ ಸಿಗುತ್ತೆ. ಅಂದರೆ ಒಳ್ಳೆಯ ನಾರು, ದೇಹಕ್ಕೆ ಬೇಕಾಗಿರುವಂಥ ಒಳ್ಳೆಯ ನಾರಿನ ಅಂಶ ಸಿಗುತ್ತೆ. ಒಳ್ಳೆಯ ನಾರಿನಂಶವನ್ನು ದೇಹಕ್ಕೆ ಕೊಟ್ವಿ ಅಂತಂದರೆ ತನ್ಮೂಲಕ ಅದೇನು ಮಾಡುತ್ತೆ, ರಕ್ತ ಸಂಚಾರ, ರಕ್ತದ ಪರಿಶುದ್ಧತೆ ಎಲ್ಲವನ್ನೂ ಕೂಡ ಅದು ಮೇಂಟೈನ್ ಮಾಡುತ್ತೆ. ಜೊತೆಗೆ ಬೇರೆ ಬೇರೆ ಆಹಾರಗಳಲ್ಲಿ ದೇಹದಲ್ಲಿ ಡೆಪಾಸಿಟ್ ಆಗುವಂತಹ ಕೆಟ್ಟ ಅಂಶಗಳನ್ನು ದೇಹದಿಂದ ಹೊರದೂಡುವ ಕೆಲಸವನ್ನು ಈ ನಾರಿನಂಶ ಮಾಡುತ್ತೆ. ಸೊ ಹಾಗೆಯೇ ನಮಗೇನಾದರೂ ಬಾಯಿ ರುಚಿಸ್ತಾ ಇಲ್ಲ ಅಂತ ಅನ್ಸಿದ್ರೆ, ರುಚಿ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ ಅಂದಾಗ ನಮಗೆ ಅತ್ಯಂತ ಸಹಾಯಕವಾಗಿ ಕೆಲಸ ಮಾಡುವಂಥದ್ದು ಮೂಲಂಗಿ ಸೊಪ್ಪು ಮತ್ತು ಮೂಲಂಗಿ. ಸೊ ಮೂಲಂಗಿಗೆ ನೀವು ಸ್ವಲ್ಪ ಉಪ್ಪನ್ನು ಮೆಣಸನ್ನು ಹಾಕಿ ಸೊ ನೀವು ಅದನ್ನು ಜಗಿದು ತಿಂದಿದ್ದೇ ಆದರೆ ನೆಕ್ಸ್ಟ್ ಊಟ ಮಾಡುವಷ್ಟರಲ್ಲೇ ನಿಮಗೆ ರುಚಿ ಫಲಿಸಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮೂಲಂಗಿ ಸೊಪ್ಪು ಅತ್ಯಂತ ಹೇರಳವಾದಂಥ ಸೂಕ್ಷ್ಮ ಪೋಷಕ ಸತ್ವವನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ಸೊಪ್ಪು. ಸೊ ಹಾಗಾಗಿ ಇದರಲ್ಲಿ ಕಬ್ಬಿಣಾಂಶವೂ ಕೂಡ ನಿಮಗೆ ಚೆನ್ನಾಗಿ ಸಿಕ್ಕತ್ತೆ. ಸೊ ಅದರಿಂದ ಮೂಲಂಗಿ ಸೊಪ್ಪನ್ನು ಹೆಚ್ಚು ಬಳಸುವಂಥದ್ದು ಒಂದು ಫಲಪ್ರದವಾದಂತಹ ವಿಚಾರ. ಇನ್ನು ಹೃದಯದ ಆರೋಗ್ಯ ಚೆನ್ನಾಗಿರಬೇಕು, ಸ್ನಾಯುಗಳ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಮ್ಗೆ ಏನು ಚೆನ್ನಾಗಿರ್ಬೇಕಪ್ಪ ಅಂದರೆ ರಕ್ತ ಚೆನ್ನಾಗಿರಬೇಕು. ಕೆಂಪು ರಕ್ತ ಕಣಗಳಲ್ಲಿ ಚೈತನ್ಯವನ್ನು ಕೊಡುವಂತಹ ಹಿಮೋಗ್ಲೋಬಿನ್ ಲೆವೆಲನ್ನು ಜಾಸ್ತಿ ಮಾಡುವಂತಹ ಸೊಪ್ಪುಗಳಲ್ಲಿ ಕರಿಬೇವಿನ ಸೊಪ್ಪು ಅಗ್ರಸ್ಥಾನವನ್ನು ಪಡೆಯುತ್ತೆ. ಸೊ ನಾವು ಅದನ್ನು ಪ್ರತಿನಿತ್ಯವೂ ನಮ್ಮ ಆಹಾರದಲ್ಲಿ ಸೇವನೆ ಮಾಡ್ ಮಾಡ್ತಾನೇ ಇದ್ದೀವಿ. ಆದರೆ ಏನು ಮಾಡ್ತೀವಪ್ಪ ಅಂತಂದರೆ ಒಗ್ಗರಣೆಗೆ ಹಾಕಿರ್ತಾರೆ ಅಂತೇಳಿ ಅದನ್ನು ಊಟ ಮಾಡುವಾಗ ಪಕ್ಕಕ್ಕೆ ಎತ್ತಿಟ್ಟು ಸೊ ಊಟವನ್ನು ಮಾಡ್ತೀವಿ. ಅದನ್ನು ಬಿಟ್ಟು ಆ ನಾವು ಆ ಎಲೆಗಳನ್ನು ಜಗಿದು ತಿನ್ನುವ ಅಭ್ಯಾಸವನ್ನು ಇಟ್ಕೊಂಡಿದ್ದೇ ಆದರೆ ನಮಗೆ ಸ್ನಾಯುಗಳಲ್ಲಿ, ಅಸ್ಥಿಮಜ್ಜೆಗಳಲ್ಲಿ, ಸಪ್ತಧಾತುಗಳಲ್ಲಿ ಚೈತನ್ಯವನ್ನು ಕೊಡುವಂತಹ ಕೆಲಸವನ್ನು ಕರಿಬೇವಿನ ಸೊಪ್ಪು ಮಾಡುತ್ತೆ.
ಸೊ ಹಾಗೆ ಇದು ದೃಷ್ಟಿದೋಷ ನಿವಾರಣೆಗೂ ಕೂಡ ಒಳ್ಳೆಯದು, ರಕ್ತದ ಚೈತನ್ಯಕ್ಕೆ, ಅಸ್ಥಿಮಜ್ಜೆಗಳ ಚೈತನ್ಯಕ್ಕೂ ಒಳ್ಳೆಯದು. ಇದರಲ್ಲಿ ನಮಗೊಂದಷ್ಟು ಅಸ್ಥಿಮಜ್ಜೆಗಳಿಗೆ ಬೇಕಾಗುವಂತಹ ಚೈತನ್ಯವೂ ಕೂಡ ಸಿಗುತ್ತೆ. ವೈಟಮಿನ್ ಡಿಯನ್ನು ಪೂರೈಕೆ ಮಾಡುವಂತಹ ಒಂದು ಕೆಲಸವೂ ಕೂಡ ಈ ಸೊಪ್ಪುಗಳಿಂದ ನಮಗೆ ಆಗತ್ತೆ. ಸೊ ಹೀಗೆ ಹಲವಾರು ಸೊಪ್ಪುಗಳು ನಮಗೆ ಇನ್ನೂ ಹೆಚ್ಚಿನ ಫಲಪ್ರದವಾಗಿ ಕೆಲಸ ಮಾಡುವಂಥದ್ದು. ಕೀರೆ ಸೊಪ್ಪು ಮತ್ತು ದಂಟಿನ ಸೊಪ್ಪು, ಸೊ ಇದು ಕೂಡ ರಕ್ತವೃದ್ಧಿಯನ್ನು ಖಂಡಿತವಾಗಿ ಮಾಡುತ್ತೆ. ಸೊ ಇದರ ಜೊತೆ ಜೊತೆಗೆ ಸೊ ನಾವು ಕೆಸುವು ದಂಟನ್ನು ನಾವು ಬಳಸ್ತೀವಿ. ಇದು ನಮ್ಮ ಮೂತ್ರಪಿಂಡದ ಮೂತ್ರನಾಳ ಮತ್ತು ಮೂತ್ರಪಿಂಡದಲ್ಲಿ ಇರುವಂತಹ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ, ಅಲ್ಲಿ ಆಗುವಂತಹ ಸ್ಟೋನ್ಸ್ ಫಾರ್ಮೇಷನ್ ಏನಿದೆ ಅದನ್ನು ಕೂಡ ಕರಗಿಸಿ ಹೊರಗೆ ಕಳಿಸುವಂತಹ ಕೆಲಸವನ್ನು ಇದು ಮಾಡುತ್ತೆ. ಸೊ ಹಾಗೆ ಇನ್ನು ಮುಂದಿನದಾಗಿ ನಾವು ತಿಳ್ಕೊಳ್ಬಹುದು ಅಂತಾದರೆ, ಸೊ ನಾವು ಬಸಳೆ ಸೊಪ್ಪು, ಒಂದು ಬಸಳೆ ಸೊಪ್ಪು ಬಿ ಕಾಂಪ್ಲೆಕ್ಸಸನ್ನು ಜಾಸ್ತಿ ಹೊಂದಿರುತ್ತೆ ಅಂತ ಹೇಳ್ತಾರೆ. ಸೊ ಅಂದರೆ ಇದು ಏನು ಮಾಡುತ್ತಪ್ಪ ಅಂತಂದರೆ, ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಅತ್ಯಂತ ಫಲಪ್ರದವಾಗಿ ಗರ್ಭಕೋಶ, ಗರ್ಭಾಶಯದ ಸೋಂಕುಗಳನ್ನು ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇದು ಮಾಡುತ್ತೆ. ಜೊತೆಗೆ ಬಾಯಿಯಲ್ಲಿ ಆಗುವಂಥ ಹುಣ್ಣು, ಬಿ ಕಾಂಪ್ಲೆಕ್ಸಿಂದ ಬರುವಂತಹ ಕೊರತೆಯಿಂದ B six, vitamin B twelve ಇಂಥವೆಲ್ಲ ಕಡಿಮೆ ಆದಾಗ ಗರ್ಭಕೋಶ, ಗರ್ಭಾಶಯದ ಸಮಸ್ಯೆಗಳು ಕೂಡ ಬರ್ತದೆ. ಜೊತೆಗೆ ಬಾಯಿಯಲ್ಲಿ ಕೂಡ ಹುಣ್ಣು ಕೂಡ ಆಗ್ತಾ ಇರುತ್ತೆ. ಸೊ ಇಂತಹ ನಿವಾರಣೆಗೆ ನಮಗೆ ಬಸಳೆ ಸೊಪ್ಪು ಸಹಾಯ ಮಾಡುತ್ತೆ. ಸೊ ಹಾಗಾದರೆ ಇನ್ನು ಅಗಸೆ ಸೊಪ್ಪು ಅತ್ಯಂತ ಫಲಪ್ರದ, ಅತ್ಯಂತ ಫಲದಾಯಕವಾದಂತಹ ಒಂದು ಒಂದು ಸೊಪ್ಪು ಇದು. ಅಗಸೆ ಸೊಪ್ಪಿನ ಪಲ್ಯವನ್ನು ನಾವು ಮಾಡಿ ಸೇವನೆ ಮಾಡೋದಾದರೆ ಸೊ ಅದು ನಮಗೆ ಅಸ್ಥಿಮಜ್ಜೆಗಳಿಗೆ ಮತ್ತು ಮೆದುಳಿಗೆ, ಹೃದಯಕ್ಕೆ ಅತ್ಯಂತ ಅವಶ್ಯಕವಾದ ಪೋಷಕ ಸತ್ವಗಳನ್ನು ಇದು ಕೊಡುತ್ತೆ. ಸೊ ಹಾಗಾಗಿ ಬಂಧುಗಳೇ, ಈ ಎಲ್ಲ ಸೊಪ್ಪು ನಾವೇನು ಬಳಸದೇ ಇರತಕ್ಕಂಥದ್ದೆಲ್ಲ, ಗೊತ್ತಿಲ್ಲದೆ ಇರತಕ್ಕಂಥದ್ದೆಲ್ಲ, ಸೊ ಇವೆಲ್ಲವೂ ಕೂಡ ನಮಗೆ ಗೊತ್ತಿರ್ತಕ್ಕಂಥದ್ದೇ. ಒಂದು ವಾರದಲ್ಲಿ ಅಟ್ಲೀಸ್ಟ್ ನಾವು ಒಂದು ಮೂರು ಬಗೆಯ ಸೊಪ್ಪನ್ನು ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಬಳಸ್ತಾ ಇರ್ಬೋದು. ಜೊತೆಗೆ ನೀವು ಕಾಳುಗಳನ್ನು ಈ ಸೊಪ್ಪಿನ ಜೊತೆಯಲ್ಲಿ ಹಾಕಿ ಅದನ್ನು ಬೇಯಿಸಿ ಅದನ್ನು ಪಲ್ಯದ ರೂಪದಲ್ಲಿಯೂ ಕೂಡ ಸೇವನೆ ಮಾಡ್ಬೋದು. ಸೊ ಇನ್ನೂ ಹೆಚ್ಚಿನ ನಮಗೆ ಪೋಷಕ ಸತ್ವಗಳು ಸಿಕ್ಕಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತಾದರೆ ರಾತ್ರಿ ಊಟದ ಬದಲಾಗಿ ಒಂದು ರೀತಿಯ ಕಾಳು ಮತ್ತು ಒಂದು ರೀತಿಯ ಸೊಪ್ಪನ್ನು ಹಾಕಿ ಪಲ್ಯವನ್ನು ಮಾಡಿ ಅದಕ್ಕೆ ಒಳ್ಳೆ ತುಪ್ಪವನ್ನು ಹಾಕಿ, ಸೊ ತೆಂಗಿನಕಾಯಿ ತುರಿ, ಈರುಳ್ಳಿ ಇದೆಲ್ಲವನ್ನು ಬಳಸಿ ಪಲ್ಯವನ್ನು ಮಾಡಿ ರಾತ್ರಿ ಬೇರೆ ಬೇಯಿಸಿದ ಆಹಾರದ ಬದಲಾಗಿ ಈ ಪಲ್ಯವನ್ನೇ ತಿಂದು ಮಲಗೋದು. ಅದು ರಾತ್ರಿ ಏಳರಿಂದ ಎಂಟು ಗಂಟೆ, ವಾರದಲ್ಲಿ ಎರಡರಿಂದ ಮೂರು ದಿವಸ ನೀವು ಈ ರೀತಿ ಮಾಡ್ತಾ ಬಂದರೆ ದೇಹದಲ್ಲಿ ಕಲೆಕ್ಟ್ ಆಗಿರುವಂಥ ಅಧಿಕ ಬೊಜ್ಜನ್ನು ಕರಗಿಸಿ ಸೊ ಎಲ್ಲ ಪೋಷಕ ಸತ್ವಗಳನ್ನು ನಮಗೆ ಒದಗಿಸೋದ್ರ ಜೊತೆಗೆ ಸಪ್ತ ಧಾತುಗಳ ವೃದ್ಧಿಗೆ ಮತ್ತು ತ್ರಿದೋಷಣಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ಕೆಲಸವನ್ನು ನಮ್ಮ ಈ ಸೊಪ್ಪು ತರಕಾರಿಗಳಿಗೆ ಮಾಡ್ತವೆ. ಅದರಲ್ಲೂ ಸೊಪ್ಪಿನ ಪಾತ್ರ ಅತ್ಯಂತ ಹೆಚ್ಚಿನದು ಅಂತ ತಿಳಿಸ್ತಾ.